ಹಲೋ ಸ್ನೇಹಿತರೆ, ನಮಸ್ಕಾರ. ಎಲ್ರಿಗೂ ವಿಶೇಷವಾಗಿ ಸ್ವಾಗತ Human Rights News ವರ್ಲ್ಡ್ಗೆ. ನಾನು ನಿಮ್ಮ ಪ್ರಶಾಂತ್ PRS. ನಮ್ಮೊಂದಿಗೆ ವಿಶೇಷ ಅತಿಥಿಯಾಗಿ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಒಡನಾಡಿ ಸಂಸ್ಥೆಯ ಸ್ಟ್ಯಾನ್ಲಿ ಸರ್ ಅವರಿದ್ದಾರೆ. ಅವರಿಗೆ ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ನಮಸ್ತೆ, welcome to programme.
ನಮಸ್ಕಾರ ಪ್ರಶಾಂತ್.
ಹಾಸನ ಜಿಲ್ಲೆಯ ಪೆನ್ಡ್ರೈವ್ ಪ್ರಕರಣದ ಬಗ್ಗೆ ಮೊನ್ನೆ ತಾನೇ ಪರಶುರಾಮ್ ಸರ್ ಅವರು ಮಾತಾಡ್ತಾ ಇದ್ರು. ಏನಾಯಿತು, ಅದರ ಬೆಳವಣಿಗೆ ಏನಾಯಿತು? ಒಂದು ರಾಜಕೀಯದಲ್ಲೇ ಒಂದು ತಲ್ಲಣ ಸೃಷ್ಟಿ ಮಾಡಿದೆ ಒಂದು ಈ ಪೆನ್ಡ್ರೈವ್ ಪ್ರಕರಣ, ಏನಿದು?
ಹಾಸನ ಜಿಲ್ಲೆಯಿಂದ ಹೊರಟಂತಹ ಪೆನ್ ಡ್ರೈವ್ ಪ್ರಕರಣ, ಸೆಕ್ಸ್ ಪೆನ್ ಡ್ರೈವ್ ಪ್ರಕರಣ ಅಂತ ಕರೀತಾರೆ. ಅಂದ್ರೆ ಪೆನ್ ಡ್ರೈವ್ ಅಲ್ಲಿ ಏನಿದೆ ಅಂತ ಹೇಳೋದು ಇಂಪಾರ್ಟೆಂಟ್.
ಅದ್ರಲ್ಲಿ ಒಳ್ಳೆ
ಜ್ಞಾನ ಇತ್ತ, ವಿವೇಕ ಇತ್ತ, ವಿವೇಚನೆ ಇತ್ತ, ಇದ್ಯಾವುದು ಇರಲಿಲ್ಲ. ಬರೇ ಸೆಕ್ಸ್ ವಿಡಿಯೋಗಳಿದ್ದಂತೆ. ಇದು ನಮ್ಮ ಈ ಶತಮಾನ ಕಂಡಂತಹ ಅತ್ಯಂತ ಹೇಯ, ಬಿಭತ್ಸಕರ, ಅವಮಾನಕರ ಒಂದು ಪ್ರಕರಣ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಇದು ಹಿಂದೆ ನಮ್ಮ ಕರ್ನಾಟಕ ಅಲ್ಲ, ನಮ್ಮ ದೇಶದಲ್ಲೇ ಈ ರೀತಿಯಾದಂತಹ ಒಂದು ಹಗರಣ ನಡೆದಿಲ್ಲ ಅಂತಾನೆ ಹೇಳ್ಬೋದು. ಅದರ ಒಂದು ಕುಖ್ಯಾತಿ ಇವತ್ತು ನಮ್ಮ ಕರ್ನಾಟಕದಲ್ಲಿ, ಅದರಲ್ಲೂ ಹಾಸನಕ್ಕೆ ಬಡ್ದು. ಇದು ನಮ್ಮೆಲ್ಲರ ದುರದೃಷ್ಟ ಅಂತಾನೆ ನಾನು ಹೇಳ್ಬೇಕು.
ಈಗ ಈ ಪೆನ್ಡ್ರೈವ್ ಪ್ರಕರಣದಲ್ಲಿ ಏನು ಹೆಸರು ಕೇಳಿ ಬರ್ತಾ ಇದೆ, ಆ ವ್ಯಕ್ತಿಗೆ ಶಿಕ್ಷೆ ಆಗೋ ಸಾಧ್ಯತೆ ಇದೆಯಾ?
ಆಗ್ಲೇಬೇಕು, ಆಗುವ ಚಾನ್ಸಸ್ ಎಲ್ಲ ಇದೆ. ನಮ್ಮ ಪ್ರಜಾಪ್ರಭುತ್ವ ನಿಜಕ್ಕೂ ಬದುಕಿದೆ, ಉಸಿರಾಡ್ತಾ ಇದೆ ಅಂತಂದ್ರೆ ಇಂತಹ ಒಂದು ಪ್ರಕರಣಕ್ಕೆ ನ್ಯಾಯ ಸಿಗ್ತದೆ. ಯಾಕೆ ಅಂತಂದ್ರೆ ಇದು ಎಲ್ಲೋ ಒಂದ್ ಕಡೆ ತಮಾಷೆಯಾಗಿ ನೋಡುವಂತ ಒಂದು ಹಗರಣ ಅಲ್ಲ ಇದು, ಅಥವಾ ಇದು ಒಬ್ಬ ವ್ಯಕ್ತಿಗೆ ಸೀಮಿತವಾದಂತಹ ಹಗರಣ ಅಲ್ಲ. ಯಾರೋ ಒಬ್ರು ಸಿನಿಮಾ ನಟ, ಯಾರೋ ಒಬ್ರು ಹೀರೋಯಿನ್ನು, ಯಾರೋ ಒಬ್ಬ ಉದ್ಯಮಿ ಈ ರೀತಿ ನಡ್ಕೊಂಡಿದ್ರೆ ನಾವು ತಲೆ ಕೆಡಿಸ್ಕೊತಿರ್ಲಿಲ್ಲ. ನಾವು ತಲೆ ಕೆಡಿಸ್ಕೊಳ್ತಾ ಇರೋದು ಯಾಕೆ ಅಂತಂದ್ರೆ, ಒಂದು ಆರೋಪ ಬರ್ತಾ ಇರೋದು ಒಬ್ಬ ಜನಪ್ರತಿನಿಧಿ ಮೇಲೆ. ಆರೋಪ ಯಾವ ರೀತಿಯ ಆರೋಪ? ಲೈಂಗಿಕ ತೃಷೆಗಳನ್ನ ತೀರಿಸ್ಕೊಳ್ಳಿಕ್ಕೆ ಹೆಣ್ಣುಮಕ್ಕಳನ್ನ, ಮದುವೆಯಾದವ್ರನ್ನ, ಯುವತಿಯರನ್ನ ಸತತವಾಗಿ ಬಳಕೆ ಮಾಡಿದ್ದಾರೆ ಅಂತ ಹೇಳುವಂಥದ್ದು. ಮತ್ತೆ ಅದೆಲ್ಲವನ್ನೂ ಕೂಡ ದಾಖಲೆ ಮಾಡಿ ಇಟ್ಕೊಂಡಿದ್ದಾರೆ, ವಿಡಿಯೋ ದಾಖಲೆ ಸ್ವತಃ ಮಾಡ್ಕೊಂಡಿರೋದು ಅಂತ. ಅದ್ರ ಜೊತೆಯಲ್ಲಿ ಅವೆಲ್ಲವೂ ಜಗಜ್ಜಾಹೀರ ಆಗುವ ರೀತಿಯಲ್ಲಿ ಇನ್ನೊಂದು ತಂಡ ಮಾಡಿದೆ ಅನ್ನೋದು. 2, 3, 4 ರೀತಿಯ ಅಪರಾಧಗಳು ಈ ಪೆನ್ ಡ್ರೈವ್ ಸುತ್ತ ತಳಕಾಕೊಂಡಿದೆ. ಇದನ್ನ ನಾವು ತುಂಬಾ ಒಬ್ಬ ನಾಗರಿಕ ಪ್ರಜ್ಞೆ ಇಟ್ಕೊಂಡು ನಾವು ವಿಶ್ಲೇಷಣೆ ಮಾಡ್ತಾ ಹೋಗ್ಬೇಕು. ಸರ್ಕಾರವೂ ಕೂಡ ಇದನ್ನ ಬೇರೆ ಬೇರೆ ರೀತಿಯ ಕಾನೂನಿನ ರೀತಿಯಲ್ಲಿ ನೋಡ್ಬೇಕಾಗುತ್ತೆ. ಅಷ್ಟು ಉಡಾಫೆ ಮಾಡುವಂತ ಹಗರಣ ಅಲ್ಲ ಇದು.
ಅದರಲ್ಲಿ ಕೆಲವರು ಒಪ್ಪಿ ಹೋಗಿದ್ರೆ, ಒಪ್ಪಿ ಆ ರೀತಿಯಲ್ಲಿ ಅವ್ರ ಹತ್ರ ನಡೆದುಕೊಳ್ಳಕ್ಕೆ ಅವರ ಒಪ್ಪಿಗೆ ಇದ್ದು ಹೋಗಿದ್ರೆ ಏನಾಗ್ತದೆ?
ಒಪ್ಪಿ ಬಂದ್ರೆ ಒಬ್ಬ ಕಮಿಷನರ್ ಆಫೀಸ್ನಲ್ಲಿ ಒಬ್ಬಾಕೆ ಒಪ್ಪಿ ಬಂದ್ರೆ ಆತ ಬಳಸ್ಕೋಬೋದಾ ಹೇಳಿ?
ಸಾಧ್ಯ ಇಲ್ಲ. ಇಲ್ಲ, ಸಾಧ್ಯ ಇಲ್ಲ, ಬಳಸ್ಕೊಳ್ಳೋಕೆ ಬರೋದಿಲ್ಲ.
ಅದೇ ರೀತಿ ಒಪ್ಪಿ ಬಂದಿದ್ದಾರೆ ಅಂತ ಹೇಳುವ ಕಾರಣಕ್ಕೆ ಒಬ್ಬ ಮೇಷ್ಟ್ರು ಒಬ್ಬ ವಿದ್ಯಾರ್ಥಿನಿಯನ್ನ ಬಳಸ್ಬೋದಾ?
ಇಲ್ಲ, ಸಾಧ್ಯ ಇಲ್ಲ, ಆಗೋದಿಲ್ಲ.
ಒಪ್ಪಿ ಬಂದಿದ್ದಾರೆ ಅಂತ ಹೇಳುವ ಕಾರಣಕ್ಕೆ ಒಬ್ಬ ಜೈಲರು ಒಬ್ಬ ಕೈದಿಯನ್ನ ಬಳಸ್ಬೋದಾ?
ಇಲ್ಲ, ಆಗೋದಿಲ್ಲ.
ಅದೇ ರೀತಿಯಾಗಿ ಒಪ್ಪಿ ಬಂದಿದ್ದಾಗ್ಯೂ ಕೂಡ ಒಬ್ಬ ಜನಪ್ರತಿನಿಧಿ, ಸಂವಿಧಾನಾತ್ಮಕವಾಗಿ ಜನರ ಸೇವೆಗೆ ಇಳಿದಿರುವಂತಹ ಒಬ್ಬ ವ್ಯಕ್ತಿ, ಎಲ್ಲರಿಗೂ ಮಾದರಿ ಆಗ್ಬೇಕಾದಂತಹ ವ್ಯಕ್ತಿ ಬಳಕೆ ಮಾಡ್ಕೊಂಡಿದ್ದಾನೆ, ಹೆಣ್ಣು ಮಕ್ಕಳಿಂದ ಅವರ ದೇಹವನ್ನ ಪಡೆದಿದ್ದಾನೆ, ಲೈಂಗಿಕ ತೃಷೆಯನ್ನ ನೀಗಿಸ್ಕೊಂಡಿದ್ದಾನೆ ಅಂತಂದ್ರೆ ಅದು ಎಲ್ಲಾ ಭ್ರಷ್ಟತೆಯಲ್ಲಿ ಅತಿ ಭ್ರಷ್ಟತೆ ಅಂತ ನಾನು ಹೇಳುವಂಥದ್ದು. ಲಂಚಗುಳಿತನ ಅಂತಂದ್ರೆ ಬರೀ ಭ್ರಷ್ಟತೆ ಅಂತಂದ್ರೆ ಹಣಕಾಸು ಇಸ್ಕೊಳ್ಳುವಂಥದ್ದಲ್ಲ, ಅಥವಾ ಯಾವುದೋ ಸೈಟು ಅಥವಾ ಆಸ್ತಿ ಪಾಸ್ತಿ ಬರ್ಸ್ಕೊಳ್ಳೋದು ಮಾತ್ರ ಅಲ್ಲ. ಮಹಿಳೆಯರನ್ನ ಮಕ್ಕಳನ್ನ ಬಳಸ್ಕೊಂಡಿದ್ದಾರೆ, ಮದುವೆಯಾದ ಹೆಣ್ಣು ಗೃಹಿಣಿಯರನ್ನ ಬಳಸ್ಕೊಳ್ತಾ ಇದ್ದಾನೆ ಈತ ಅಂತಂದ್ರೆ ಅದಕ್ಕಿಂತ ಹೇಯವಾದಂತಹ ಭ್ರಷ್ಟಾಚಾರ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ ಇರ್ಲಿಕ್ಕಿಲ್ಲ ಅಂತ ಹೇಳುವಂಥದ್ದೇ ನಮ್ಮ ಭಾವನೆ.
ಅವರ ಕುಟುಂಬ ವ್ಯವಸ್ಥೆ ಹಾಳಾಗಿ ಹೋಗ್ಲಿಕ್ಕೆ ಸಾಧ್ಯ ಇದೆ, ಕುಟುಂಬ ವ್ಯವಸ್ಥೆ ಸರ್ವನಾಶ ಆಗುವಂತ ಸಾಧ್ಯತೆ ಇದೆ ಈ ತರ ಪ್ರಕರಣದಲ್ಲಿ. ಕುಟುಂಬ ಹ್ಮ್
ಹೌದಲ್ವಾ? ಈಗ ಇದು ಎಲ್ಲೂ ಕೂಡ ಗುಟ್ಟಾಗಿ ಉಳಿದಿಲ್ಲ.
ಹ್ಮ್
ಇಬ್ಬರು ವ್ಯಕ್ತಿಯ ನಡುವಿನ ಒಂದು ಸಂಬಂಧ, ಲೈಂಗಿಕ ಸಂಬಂಧ ನಾಲ್ಕು ಗೋಡೆಗೆ ಸೀಮಿತವಾಗಿ ಉಳಿದಿಲ್ಲ. ಅದನ್ನ ಈತ ತನ್ನದೇ ಮೊಬೈಲ್ನಲ್ಲಿ ಶೂಟ್ ಮಾಡಿ ಅದನ್ನ ದಾಖಲೆ ಮಾಡಿ ಇಟ್ಕೊಂಡಿರುವಂಥದ್ದು, ಅದನ್ನ ಇನ್ನೊಬ್ಬಾತ ಯಾರಿಗೋ ಕೈಲಿ ತಗೊಂಡೋಗಿ ಕೊಟ್ಟಿರುವಂಥದ್ದು. ಆ ಜನರ ತಂಡ ಅದನ್ನ ಬೇರೆ ರೀತಿಯಾಗಿ ಒಂದು ಪ್ರೊಡಕ್ಷನ್ನೇ ಮಾಡಿ, ಪೆನ್ ಡ್ರೈವ್ಗಳ ಪ್ರೊಡಕ್ಷನ್ ಮಾಡಿ ಪುರಿಕಡ್ಲೆ ರೀತಿ ಎಲ್ಲಾ ಕಡೆ ಹಂಚ್ಕೊಂಡು ಹೋಗಿರುವಂಥದ್ದು. ಇದರಿಂದ ಏನಾಗುತ್ತೆ ಹೇಳಿ? ಇದರಿಂದ ಒಬ್ಬ ವ್ಯಕ್ತಿಗೆ ಹೊಡೆದಿರುವ ಕಲ್ಲು, ಒಬ್ಬ ವ್ಯಕ್ತಿಯ ಗುರಿಯಾಗಿಟ್ಟುಕೊಂಡಂತಹ ಕಲ್ಲು ಒಂದು ಸಮುದಾಯಕ್ಕೆ ಕಲ್ಲು ಹೊಡೆದ ಹಾಗೆ, ಅದರಲ್ಲೂ ಮಹಿಳಾ ಸಮುದಾಯದ ಘನತೆಗೆ ಮೇಲೆ ಹೊಡೆದಂತ ಕಲ್ಲು, ಮಹಿಳಾ ಸಮುದಾಯದ ಗೌರವದ ಮೇಲೆ, ಅವರ ರಕ್ಷಣೆಯ ಮೇಲೆ, ಅವರ ಕುಟುಂಬ ವ್ಯವಸ್ಥೆಯ ಮೇಲೆ ಮಾಡಿದಂತಹ ದೊಡ್ಡ ಪ್ರಹಾರ ಇದು.
ಹ್ಮ್
ಅದರಿಂದ ಈ ಮಹಿಳೆಯರು ತಪ್ಪಿಸ್ಕೊಳ್ಳಿಕ್ಕೆ ಬಹಳ ಕಷ್ಟ ಇದೆ. ಒಂದು ದೊಡ್ಡ ಅನುಮಾನ ಉಳಿದ ಮಹಿಳೆಯರ ಬಗ್ಗೆಯೂ ಕೂಡ ಬಂದಿರುತ್ತೆ.
ಹ್ಮ್
ಈಗ ನೋಡಿ, ಯಾರು ಅವರ ಕೋಣೆಗೆ ಹೋಗಿರ್ಬೇಕಾಗಿಲ್ಲ, ಈಗ ಯಾರು ಅವರ ಸಖ್ಯದಲ್ಲಿದ್ರು, ಅವ ಆಪ್ತರಾಗಿದ್ರು, ಅಥವಾ ಪಾಪ ಯಾವುದೋ ಜನರ ಕಾರ್ಯಕ್ರಮದ ನಿಮಿತ್ತ ಜನರಿಗೋಸ್ಕರ ಅವರ ಮನೆ ಬಾಗಿಲಿಗೆ ತುಳಿದಂತಹ ಮಹಿಳೆಯರ ಕಡೆಯೂ ಕೂಡ ಒಂದು ವಕ್ರದೃಷ್ಟಿ ಇಟ್ಕೊಳ್ಳಿಕ್ಕೆ ಒಂದು ಕಾರಣ ಆಯ್ತು ಈ ಪೆನ್ ಡ್ರೈವ್ ನ ಹಗರಣ.
ಹ್ಮ್
ಹಾಗಾಗಿ ಇಲ್ಲಿ ಯಾರು ಮಹಿಳೆಯರನ್ನ ಬಳಸ್ಕೊಂಡಿದ್ದಾರೆ ಅವರಷ್ಟೇ ಅಥವಾ ಅವರಿಗಿಂತ ಒಂದು ತೂಕ ಹೆಚ್ಚು ಈ ಪೆನ್ ಡ್ರೈವ್ ಅನ್ನ ಪ್ರೊಡಕ್ಷನ್ ಮಾಡಿ ಹಂಚಿರುವಂತವರ ಮೇಲೆ ತಗಳುತ್ತೆ. ಹಾಗಾಗಿ ನಾವು ಇದನ್ನ ಬೇರೆ ಬೇರೆ ಆಯಾಮದಲ್ಲಿ ನೋಡ್ಬೇಕು. ಈ ಪೆನ್ ಡ್ರೈವ್ ಅಲ್ಲಿ ಇರುವಂತ ಮಹಿಳೆಯರು ಯಾರು ಅನ್ನುವಂಥದ್ದು ಕೂಡ ಅಷ್ಟೇ ಮುಖ್ಯ ಆಗುತ್ತೆ.
ಈಗ ಪೊಲೀಸ್ ಅಧಿಕಾರಿ, ಇನ್ಸ್ಪೆಕ್ಟರ್ ಲೆವೆಲ್ ಅಧಿಕಾರಿಯನ್ನ ನಗ್ನ ಮಾಡಿರುವಂತ ದೃಶ್ಯ ಕಂಡು ಬರ್ತದೆ ಅದರಲ್ಲಿ.
ಹೌದು,
ಎಷ್ಟು ಮಟ್ಟಿಗೆ ಸರಿ ಇದಲ್ಲ ಅಧಿಕಾರಿಗಳನ್ನ ತಾಯಿ ಈ ರೀತಿಯಲ್ಲಿ ಬಳಸುವ ಅಥವಾ ಅವರು ಬಳಕೆಗೆ ಒಳಗಾಗೋದು
ಯಾವ ಮಟ್ಟದಲ್ಲೂ ಸರಿ ಇಲ್ಲ ಇದು. ಯಾಕೆ ಅಂತಂದ್ರೆ ಇಲ್ಲಿ ಇವರನ್ನ ನಾವು ಮಹಿಳೆಯರಂತ ನೋಡೋದು ಒಂದು ಬೇರೆ, ಅವರ ಗೌರವ ಘನತೆಯನ್ನ ಕಾಪಾಡಬೇಕಾದದ್ದು ನಮ್ಮೆಲ್ಲರ ಸಾಮೂಹಿಕವಾದಂತಹ ಜವಾಬ್ದಾರಿ ಕೂಡ. ಆದ್ರೆ ಇಲ್ಲಿ ಇರುವ ವ್ಯಕ್ತಿ ಮಹಿಳೆ ಮಾತ್ರ ಅಲ್ಲ, ಒಂದು ಅಧಿಕಾರದಲ್ಲಿರುವಂತಹ ವ್ಯಕ್ತಿ, ಒಂದು ಜವಾಬ್ದಾರಿಯುತ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ಅಧಿಕಾರಿ, ಪೊಲೀಸ್ ಅಧಿಕಾರಿ, ಸಮವಸ್ತ್ರಧಾರಿ, ಸಮವಸ್ತ್ರವನ್ನ ತನ್ನ ಲೈಂಗಿಕ ಸಂಪರ್ಕಕ್ಕೋಸ್ಕರ ಬಳಕೆ ಮಾಡೋದಿದೆಯಲ್ಲ, ಅದು ಯಾವುದೇ ರೀತಿ ಸರಿಯಲ್ಲ. ಈ ಒಂದು ವಿಡಿಯೋದಲ್ಲಿ ಒಬ್ಬ ಮಹಿಳಾ ಅಧಿಕಾರಿ ತನ್ನ ಮೂರು ಏನು ನಕ್ಷತ್ರಗಳ ಇರುವಂತಹ ದಿರಿಸನ್ನೇ ಅಲ್ಲಿ ಬಿಚ್ಚುತ್ತಾ ಇರುವಂತದ್ದು ಅಂತಂದ್ರೆ ಇದು ಬಹಳ ಅಸಹ್ಯಕರ ಮಾತ್ರ ಅಲ್ಲ, ಇದು ಈ ಇಲಾಖೆಗೆ ಬಂದಂತಹ ಒಂದು ದೊಡ್ಡ ಕಪ್ಪು ಚುಕ್ಕೆ.
ಯೂನಿಫಾರ್ಮ್.
ಇಲ್ಲಿ ನನಗೆ ಆಶ್ಚರ್ಯ ಆಗ್ತಾ ಇರೋದು ಪ್ರಶಾಂತ್, ಇಲಾಖೆ ಯಾಕೆ ಇನ್ನೂ ಕೂಡ ಈ ಮಹಿಳಾ ಅಧಿಕಾರಿ ಮೇಲೆ ಒಂದು ಡಿಸಿಪ್ಲಿನರಿ ಆಕ್ಷನ್ ಆದ್ರೂ ತಗೊಳ್ಳಿಲ್ಲ ಅನ್ನುವಂಥದ್ದು.
ಹ್ಮ್ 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 ಹ್ಮ್
ಯಾಕೆ ಅಂತಂದ್ರೆ ಡಿಸಿಪ್ಲಿನ್ ಅಂದ್ರೆ ಪೊಲೀಸ್, ಪೊಲೀಸ್ ಅಂದ್ರೆ ಡಿಸಿಪ್ಲಿನ್.
ಹ್ಮ್
ಸೈನ್ಯ, ಪೊಲೀಸು ಈ ರೀತಿಯಾದ ಇಲಾಖೆಗಳು ಇಂತಹ ಅಸಹ್ಯಕರವಾದಂತಹ ವರ್ತನೆಗಳನ್ನ ಯಾವತ್ತೂ ತಾಳ್ಕೊಳ್ಳಲ್ಲ, ಸಹಿಸಲ್ಲ.
ಹ್ಮ್ ಹ್ಮ್ ಹೌದು ಹೌದು
ಒಂದು ಬೂಟ್ ಪಾಲಿಶ್ ಮಾಡದಿದ್ರೆ ಡಿಸಿಪ್ಲಿನ್ ತಕೊಳ್ಳುವಂತಹ ಇಲಾಖೆ ಅದು.
ಹೌದು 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 ಹೌದು
ಅಂಥದ್ರಲ್ಲಿ ಒಬ್ಬ ಮಹಿಳಾ ಅಧಿಕಾರಿ ತನ್ನ ಯೂನಿಫಾರ್ಮ್ ನಲ್ಲಿ ಒಬ್ಬ ವ್ಯಕ್ತಿಯ ಜೊತೆಯಲ್ಲಿ ಲೈಂಗಿಕ ಸಂಪರ್ಕದಲ್ಲಿ ಇರ್ತಾರೆ ಅನ್ನೋದ್ರೆ ಕೂಡಲೇ ಅದು ಸ್ಪ್ರೆಡ್ ಆದ ತಕ್ಷಣ ಬೇರೆ ಸಂತ್ರಸ್ತರನ್ನ ಬಿಡಿ, ಇಂತಹ ಅಧಿಕಾರಿಗಳ ವಿರುದ್ಧ ಇಲಾಖೆ ಯಾವ ಡಿಸಿಪ್ಲಿನರಿ ಆಕ್ಷನ್ ತಕ್ಕೊಂಡಿದೆ, ಯಾಕೆ ತಕೊಳ್ಳಿಲ್ಲ ಅನ್ನುವಂಥದ್ದು ನಮ್ಮ ಒಂದು ಪ್ರಶ್ನೆ ಮತ್ತೆ ಸಂದೇಹ ಕೂಡ.
ಹೌದು ಹ್ಮ್ ಹ್ಮ್ ಹ್ಮ್
ಯಾಕೆ ತಗೊಳ್ಲಿಕ್ಕೆ ಆಗ್ಲಿಲ್ಲ ಹೇಳಿ, ಯಾಕೆ ತಕೊಳ್ಬಾರ್ದಿತ್ತು ಹೇಳಿ.
ತಗೋಬೇಕಿತ್ತು.
ಅರೆ, ಇದಕ್ಕಿಂತ ಕೆಟ್ಟ ಒಂದು ಪ್ರಕರಣ ಬೇಕಾ? ಇಲ್ಲಿ ನಾನ್ ಹೇಳ್ತಾ ಇರುವಂತದ್ದು ಇದು ಅವರಿಬ್ಬರ ನಡುವಿನ ಸಂಪರ್ಕ ಮಾತ್ರ ಆಗ್ಲಿಲ್ಲ. ಈಗ ಇದು ಒಂದು ಅಪವಿತ್ರವಾದ, ಅನೈತಿಕವಾದ, ನಡತೆಗೆಟ್ಟಿರುವಂತಹ ಒಂದು ಒಪ್ಪಂದ ಇದು. ಅಂದ್ರೆ ಒಬ್ಬ ಹೆಣ್ಣು ಒಬ್ಬ ಗಂಡಿನ ನಡುವಿನ ಒಪ್ಪಂದ ಅಲ್ಲ ಇದು, ಒಬ್ಬ ಅಧಿಕಾರಿ ಮತ್ತೆ ಒಬ್ಬ ರಾಜಕಾರಣಿಯ ನಡುವಿನ ಒಂದು ಅಪವಿತ್ರ ಮೈತ್ರಿ ಇದು.
ಹ್ಮ್ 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 ಆ ದೃಷ್ಟಿಕೋನದಲ್ಲಿ ನೋಡ್ಬೇಕಾಗತ್ತೆ.
ಇಲ್ಲಿ ಇಲ್ಲಿ ನಮ್ಮ ಸಂವಿಧಾನ ಮತ್ತೆ ನಮ್ಮ ಸಂವಿಧಾನದ ಆಶಯಗಳು ಅಡಕತ್ರಿಯಲ್ಲಿ ಸಿಕ್ಕಾಕೊಂಡಿದ್ದಾವೆ.
ಹ್ಮ್ ಹ್ಮ್ ಈ ದೃಷ್ಟಿಕೋನದಲ್ಲಿ ನೋಡ್ಬೇಕಾಗತ್ತೆ, ನೀವು ಹೇಳೋ ದೃಷ್ಟಿಕೋನದಲ್ಲಿ ನೋಡ್ಬೇಕಾಗತ್ತೆ ಇದನ್ನ.
ಯೋಚನೆ ಮಾಡಿ, ಇದೇ ದೃಷ್ಟಿಕೋನದಲ್ಲಿ ನೋಡ್ಬೇಕು, ಬೇರೆ ಯಾವ ದೃಷ್ಟಿಕೋನದಲ್ಲಿ ನೋಡುವಂಗಿಲ್ಲ. ಇವರು ಸಂತ್ರಸ್ತರಲ್ಲ, ಇವರು ಮಹಿಳೆಯರ ಜೊತೆಯಲ್ಲಿ 34 ವರ್ಷದಿಂದ ಕೆಲಸ ಮಾಡುತ್ತಿರುವ ವ್ಯಕ್ತಿಯಾಗಿ ನಾನು ಹೇಳ್ತಾ ಇದ್ದೇನೆ.
ಸಂತ್ರಸ್ತರಲ್ಲ. ಹ್ಮ್ ಹ್ಮ್
ಇವರು ಸಂತ್ರಸ್ತರಂದ್ರೆ ಯಾರು?
ಹ್ಮ್
ನೋವುಂಡಂತವರು ಸಂತ್ರಸ್ತರು.
ಹ್ಮ್ ಹ್ಮ್
ನೋವುಂಡವರಾದ್ರೆ ಇವರನ್ನ ಪಕ್ಕ ನೋಡ್ಬೋದಾಗಿದೆ ಈ ವಿಡಿಯೋಗಳಲ್ಲಿ. ಇವರು ಬಹಳ ಲಜ್ಜೆಗೆಟ್ಟು ಒಂದ್ ರೀತಿ ಆರಾಮಾಗಿ ಬಹಳ ಜಾಯ್ಫುಲ್ ಆಗಿ ತೊಡಗಿಸ್ಕೊಳ್ತಾರೆ. ಇವರು ಅಧಿಕಾರಿಗಳು. ನಾನು ಹೇಳ್ತಾ ಇದ್ದೀನಲ್ಲ, ಯಾವುದು ಸಾಗಾಣಿಕೆಗೊಳಪಟ್ಟಂತ ಮಹಿಳೆಯರಲ್ಲ ಇವರು.
ಹ್ಮ್ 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 ಅರ್ಥ ಆಗುತ್ತೆ.
ಅರ್ಥ ಆಗ್ತಾ ಇದೆಯಾ? ಸಾಗಾಣಿಕೆ ಅಂದ್ರೆ ಸಾಗಾಣಿಕೆಗೊಳಪಟ್ಟ ಮಹಿಳೆಯರಲ್ಲ ಇವರು, ಅಧಿಕಾರದಲ್ಲಿರುವಂತವರು.
ಅದು ಮಾನವ ಮಾನವ ಹ್ಮ್ ಹ್ಮ್
ಇವರ ಗುರಿಗಳು ಬೇರೆ ಬೇರೆ ಇರಬಹುದು.
ಹ್ಮ್
ಬಡ್ತಿಯನ್ನ ಹೊಂದುವಂತದ್ದಾಗಬಹುದು, ಅಥವಾ ತಮ್ಮ ಕೆಳಗೆ ಇರುವಂತ ಅಥವಾ ಮೇಲಿರುವಂತ ಅಧಿಕಾರಿಗಳನ್ನ ಒಂದು ಹತೋಟಿಗೆ ತರ್ಲಿಕ್ಕೋಸ್ಕರ ಇವರ ಸಖ್ಯವನ್ನ ಬೆಳೆಸಿರ್ಬೋದು, ಅಥವಾ ಬೇರೆ ಯಾರೋ ಒಬ್ಬ ಅಮಾಯಕ ವ್ಯಕ್ತಿಗಳ ವಿರುದ್ಧ ಸುಳ್ಳು ದೂರುಗಳನ್ನ ದಾಖಲಿಸೋ ಕಾರಣಕ್ಕೆ ಕರೆಸ್ಕೊಂಡಿರ್ಬೋದು, ಅಥವಾ ಇವರ ವಿರುದ್ಧದ ಯಾವುದೋ ಪ್ರಕರಣಗಳನ್ನ ಕೈ ಬಿಡ್ಲಿಕ್ಕೋಸ್ಕರ ಅವರನ್ನ ಬಳಕೆ ಮಾಡ್ಕೋತಾ ಇರ್ಬೋದು.
ಹ್ಮ್ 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 ಹ್ಮ್
ಈಗ ಅವರ ಒಂದು ಸಂಬಂಧ ಗಾಢವಾಗಿದೆ.
ಹ್ಮ್
ಇಂತಹ ಸಂದರ್ಭದಲ್ಲಿ ಹಾಸನ ಆಗ್ಲಿ ಮತ್ತೊಂದು ಕಡೆ ಆಗ್ಲಿ ಇರುವಂತಹ ನಮ್ಮ ನಿಮ್ಮಂತ ಜನ ಒಂದು ಕಂಪ್ಲೇಂಟ್ ಅನ್ನ ತಕೊಂಡು ಇಂತಹ ಅಧಿಕಾರಿಗಳ ಹತ್ರ ಹೋಗ್ಲಿಕ್ಕೆ ಚಾನ್ಸಸ್ ಇದೆಯಾ?
ಹ್ಮ್ ಖಂಡಿತ ಇಲ್ಲ.
ಇವ್ರನ್ನ ಬಿಡಿ, ಇನ್ನು ಯಾರೋ ಒಬ್ರು ಕಂದಾಯ ಇಲಾಖೆಯಲ್ಲಿರುವಂತಹ ಹಿರಿಯ ಅಧಿಕಾರಿ,
ಹ್ಮ್
ಒಬ್ಬ PWD ಅಥವಾ ಇಂಜಿನಿಯರಿಂಗ್ ವಿಭಾಗದಲ್ಲಿರುವ ಒಬ್ಬ ಅಧಿಕಾರಿಣಿ, ಇವರು ಯಾವ ರೀತಿಯಾಗಿ ಸಂತ್ರಸ್ತರ ವ್ಯಾಖ್ಯಾನದ ಅಡಿಯಲ್ಲಿ ಬರ್ತಾರೆ?
ಹ್ಮ್ ಹ್ಮ್
ಮಹಿಳೆ ಅನ್ನುವಂತಹ ಪದವನ್ನ ಇವರು ಅಷ್ಟು ಸುಲಭವಾಗಿ ತಮ್ಮ ತೆವಲಿಗೆ ಬಳಸ್ಕೊಳಕ್ ಬರೋದಿಲ್ಲ.
ಹ್ಮ್ ಇಲ್ಲಿ ಕೆಲವರು ಸಂತ್ರಸ್ತರಲ್ಲ ಅಲ್ವಾ? ಇಲ್ಲಿ ಕೆಲವರು ಅಲ್ಲ.
ಇಲ್ಲಿ ಮೂರು ರೀತಿಯ ಜನಗಳು ಕಾಣ್ತಾ ಇರ್ತಾರೆ ನಮ್ಗೆ.
ಹಾ ಹಾ
ಒಂದು ನಿಜವಾದ ಸಂತ್ರಸ್ತರು ಯಾರು ಇವತ್ತು ಕಣ್ಣೀರು ಹಾಕೊಂಡು ಬಂದು ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ, ನಾನು ಇದನ್ನ ಮೊದಲೇ ಕೊಡ್ಬೇಕು ಅಂತಿದ್ದೆ, ಕಾರಣಾಂತರಗಳಿಂದ ಕೊಡ್ಲಿಕ್ಕಾಗ್ತಿರ್ಲಿಲ್ಲ, ಭಯ ಇತ್ತು, ನಮಗೆ ಜೀವ ಭಯ ಇತ್ತು, ನಾವು ಯಾರೋ ಹತೋಟಿಯಲ್ಲಿ ಇದ್ವಿ, ಹಾಗಾಗಿ ಬರ್ಲಿಕ್ಕಾಗ್ಲಿಲ್ಲ ಅಂತ ವಿಡಿಯೋ ಇಲ್ದಿದ್ರೂ ಕೂಡ ಇವತ್ತು ಹೊರಗಡೆ ಬಂದು ಹೇಳುವಂತಹ ಸಾಮಾನ್ಯ ಮಹಿಳೆಯರಿದ್ದಾರೆ ಈ ಹಗರಣದಲ್ಲಿ.
ನಿಜವಾದ ಸಂತ್ರಸ್ತ
ಅದೇ ರೀತಿಯಾಗಿ ತಾಯಿ ವಯಸ್ಸಿನ ಮನೆ ಕೆಲಸದ ಆಕೆ ಕೈ ಮುಕ್ಕೊಂಡು ಕೇಳ್ಕೊಳ್ತಾಳೆ, ಅದೊಂದು ಕೆಲಸ ಬಿಟ್ಬಿಟ್ಟು ಬೇರೆ ಏನಾದ್ರೂ ಮಾಡ್ಸೋಣ, ನನ್ ಕೈಲಿ ಆಗಲ್ಲ, ನಾನ್ ಮಾಡಲ್ಲ, ನಾ ಮಾಡ್ಲಾರೆ ಅಂತ ಕೈ ಮುಕ್ಕೊಂಡು ಕೇಳ್ತಾರಲ್ಲ, ಅಲ್ಲಿ ಕಾಣುತ್ತೆ ಸಂತ್ರಸ್ತತನ ಅಂದ್ರೆ ಅದು. ಸಂತ್ರಸ್ತರು ಅಂದ್ರೆ ಅವರೇ ಕಣ್ಣೀರ್ ಹಾಕೊಳ್ತಾ ಇದ್ದಾರೆ, ಅವರು ಸಂತ್ರಸ್ತ ಆಗ್ತಾರೆ.
ಅವರು.
ಹೇಗೆ ಯೋಜನೆಗಳನ್ನ ಪಡಿಲಿಕ್ಕೋಸ್ಕರ, ಅಂದ್ರೆ ಯೋಜನೆ ಅಂತಂದ್ರೆ ಪ್ರಾಜೆಕ್ಟ್ಗಳನ್ನ ತರಿಸ್ಲಿಕ್ಕೋಸ್ಕರ, ಬಡ್ತಿಯನ್ನ ಹೊಂದ್ಲಿಕ್ಕೋಸ್ಕರ, ಯಾರ್ದೋ ವಿರುದ್ಧ ಹಗೆಯನ್ನ ಸಾಧಿಸ್ಲಿಕ್ಕೋಸ್ಕರ, ಇನ್ಯಾವುದೋ ಚಿತಾವಣೆ ಮಾಡ್ಲಿಕ್ಕೋಸ್ಕರ, ಕೋಟಿಗಟ್ಟಲೆ ರೂಪಾಯಿ ಆಸ್ತಿಯನ್ನ ವಶಪಡಿಸ್ಲಿಕ್ಕೋಸ್ಕರ, ತಮ್ಮ ಯೋಗ್ಯತೆ ಮೀರಿದ ಒಂದು ಆಸ್ತಿಪಾಸ್ತಿಯನ್ನ ಲಪ್ಟಾಯಿಸ್ಲಿಕ್ಕೋಸ್ಕರ ಅಲ್ಲಿರುವ ಬಹಳಷ್ಟು ಜನ, ನೀವು ಯಾರನ್ನ ಸಂತ್ರಸ್ತರು ಅಂತ ಕರೀತೀರ ಅಂದ್ರೆ ನೀವಂತಲ್ಲ ಜನ, ಅವರೆಲ್ಲರೂ ಕೂಡ ಕೋಟಿಗಟ್ಟಲೆ ಬಾಳ್ತಾ ಇದ್ದಾರೆ.
ಜನ
ಇವತ್ತು ಯೋಗ್ಯತೆಗೆ ಮೀರಿದ ಹಣಕಾಸನ್ನು ಅವರು ಮಾಡಿದ್ದಾರೆ.
ಹೋ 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 ಹ್ಮ್
ಒಂದು ಇಡೀ ವ್ಯವಸ್ಥೆಯನ್ನ, ಸಾಮಾಜಿಕ ವ್ಯವಸ್ಥೆಯನ್ನ ಕಂಟ್ರೋಲಿಗೆ ತಕೊಳ್ಳುವಂತಹ ಒಂದು ಶಕ್ತಿ ಆ ಸಂತ್ರಸ್ತ ಮಹಿಳೆಯರಿಗೆ ಬಂದಿರುವಂತ. ನಾನ್ ಹೇಳ್ತಾ ಇರೋದು ಮಹಿಳೆಯರ ಮೇಲಿನ ಎಲ್ಲಾ ಏನು ಜವಾಬ್ದಾರಿಯುತವಾಗಿ ಎಲ್ಲ ಗೌರವವನ್ನ ಇಟ್ಟು ಮಾತಾಡ್ತಾ ಇದ್ದೇನೆ. ಕ್ರಿಮಿನಲ್ ಪ್ರೊಸೀಜರ್ಸ್ ಕೆಳಗಡೆ ಪುರುಷರು ಮಹಿಳೆಯರು ಅಂತ ಹೇಳೋ ಭೇದ ಬರುವುದಿಲ್ಲ. It's a nexus of criminal persons and criminal conspiracy ಇದೆ. ಒಂದು ಅಲಿಖಿತವಾದ ಒಪ್ಪಂದ ಇದೆ, ಯಾವುದೋ ಸಮಾನ ಉದ್ದೇಶ ಕಾಣ್ತಾ ಇದೆ, ಸಮಾನ ಉದ್ದೇಶ ಇದೆ. ಇದನ್ನ ಪೂರೈಸಿಕೊಳ್ಳಿಕ್ಕೋಸ್ಕರ ಇವರು ಲೈಂಗಿಕ ಮಾರ್ಗವನ್ನ ಬಳಸ್ಕೊಂಡಿರ್ಬೋದು, ಅಥವಾ ಈ ಒಂದು ದಾಖಲೆಗಳನ್ನ ಮಾಡಿಟ್ಕೊಳ್ಳೋದ್ರ ಮೂಲಕ ಅವರನ್ನ ದಾಳವಾಗಿ ಬಳಸ್ಕೊಂಡು ಬೇರೆ ಹೆಣ್ಣು ಮಕ್ಕಳನ್ನು ಕರೆಸ್ಕೊಳ್ಳುವಂಥದ್ದು ಮಾಡಿರ್ಬೋದು.
ಹ್ಮ್ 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 ಎಷ್ಟೋ ಆಗಿರ್ಬೋದು, ಲೆಕ್ಕಕ್ಕೆ ಸಿಕ್ಕಿರಕ್ಕಿಲ್ಲ.
ಈಗ ನಿಮ್ಮದು ದಾಖಲೆ ನನ್ನ ಹತ್ರ ಇದೆ, ನೀವು ಅವಳನ್ನ ಕರ್ಕೊಂಡ್ ಬಂದ್ರೆ ಸರಿ ಅಂತಂದ್ರೆ ಅವ್ರು ಯಾಕೆ ಕರ್ಕೊಂಡ್ ಬರಬಾರ್ದು?
ಹೌದು ಹೌದು.
ಈ ತರ ಇದೆ. ಇದೆಲ್ಲದ್ರ ಮೀರಿ ಒಂದು ಮಾತನ್ನ ನಾನು ಹೇಳಲೇಬೇಕು, ಅಧಿಕಾರ ಅನ್ನುವಂಥದ್ದು ಇವರನ್ನ ದಾಳ ಮಾಡಿಸಿರು ಒಬ್ಬ ವ್ಯಕ್ತಿಯಲ್ಲಿರುವಂತಹ ಅಪರಿಮಿತವಾದಂತಹ ಅಧಿಕಾರ.
ಈಗ ಈ ಪ್ರಕರಣ ಯಾವ ದಾರಿಯಲ್ಲಿ, ಯಾವ ರೀತಿಯಲ್ಲಿ ಸಾಗ್ಬೋದು?
ಈ ಪ್ರಕರಣ ಇವಾಗ SIT ಕೈಗೆ ತಗೊಂಡಿರುವಂತದ್ದು ಒಂದು ಆಶಾದಾಯಕವಾದ ಬೆಳವಣಿಗೆ ಆಗಿದೆ. ಆದ್ರೆ ನಾನ್ ಕೇಳ್ತಾ ಇರುವುದು ಒಂದು ಜುಡಿಷಿಯಲ್ ಎನ್ಕ್ವೈರಿ, ಜುಡಿಷಿಯಲ್ ಇನ್ವೆಸ್ಟಿಗೇಷನ್ ಆಗ್ಬೇಕು. ಇದು ಒಂದು ಇಲಾಖೆಗೆ ಸಂಬಂಧಪಟ್ಟಂತದ್ದಲ್ಲ, ಒಂದು ಸರ್ಕಾರಕ್ಕೆ ಸಂಬಂಧಪಟ್ಟಂತದ್ದಲ್ಲ. ಸರ್ಕಾರಿ ಅಧಿಕಾರಿಗಳು ಇದರಲ್ಲಿ ಇನ್ವಾಲ್ವ್ ಆಗಿರೋದ್ರಿಂದ, ಜನಪ್ರತಿನಿಧಿಗಳು ಇನ್ವಾಲ್ವ್ ಆಗಿರೋದ್ರಿಂದ, ಸಂವಿಧಾನದ ಆಶಯಗಳಿಗೆ ಧಕ್ಕೆ ಬಂದಿರೋದ್ರಿಂದ ಒಬ್ಬ ಸಿಟ್ಟಿಂಗ್ ನ್ಯಾಯಾಧೀಶರೊಬ್ರು ಇದಕ್ಕೆ ನೇಮಿಸಲ್ಪಡಬೇಕು. ಅವರ ಸುಪರ್ದಿಯಲ್ಲಿ, ಅವರ ಮೇಲ್ವಿಚಾರಣೆಯಲ್ಲಿ ತನಿಖೆ ನಡೆಯುವ ಹಾಗೆ ಮಾಡಬೇಕು. ಯಾಕೆ ಅಂತಂದ್ರೆ SIT ಅವರು ಮೊನ್ನೆ ಮಾತಾಡ್ತಿದ್ದಾಗ ಸಂತ್ರಸ್ತರು ಅಂತ ಹೇಳೋ ಪದವನ್ನ ಎಲ್ಲ ಸಂತ್ರಸ್ತರು ಅಂತ ಬಳಸ್ತಾರೆ, ಓಕೆ. ಆದ್ರೆ ಯಾರು ವಿಕ್ಟಿಮ್ಸ್, ಯಾರು ಸಂತ್ರಸ್ತರು, ಯಾರು ಯಾರು ಸಂತ್ರಸ್ತರು ಅಲ್ಲ ಅನ್ನುವಂತ ಒಂದು ಪಕ್ಕಾ ಬೈಫರ್ಕೇಶನ್ ನ ಇವರು ಮಾಡ್ಲೇಬೇಕಾಗತ್ತೆ, ಬೈಫರ್ಕೇಟ್ ಮಾಡ್ಲೇಬೇಕಾಗತ್ತೆ. ಇವರ ಜೊತೆಯಲ್ಲಿ ಸೇರಿರುವಂತ ಅಧಿಕಾರಿಗಳನ್ನ ಖಂಡಿತವಾಗ್ಲೂ ಸಂತ್ರಸ್ತರ ಲೆವೆಲ್ಗೆ ತರ್ಲಿಕ್ಕೆ ಸಾಧ್ಯತೆಗಳಿಲ್ಲ. ಪುರಸಭೆಗೆ ಸಂಬಂಧಪಟ್ಟ ಅಧಿಕಾರಿಗಳು, ರೆವಿನ್ಯೂ ಡಿಪಾರ್ಟ್ಮೆಂಟ್ಗೆ ಸೇರಿದ ಅಧಿಕಾರಿಗಳು, ಅಥವಾ ಇಂಜಿನಿಯರಿಂಗ್ ವಿಭಾಗಕ್ಕೆ ಸೇರಿದ ಅಧಿಕಾರಿಗಳು, ಎಲ್ಲಕ್ಕಿಂತ ಹೆಚ್ಚಾಗಿ ಪೊಲೀಸ್ ಅಧಿಕಾರಿಗಳು ಈತನ ಜೊತೆಯಲ್ಲಿ ಲೈಂಗಿಕ ಒಂದು ಸಂಪರ್ಕಗಳಲ್ಲಿದ್ದಾರೆ ಅಂತಂದ್ರೆ it's an ultimate relationship.
ಈಗ ವಿಡಿಯೋದಲ್ಲಿ ಬಂದವರು ಅಷ್ಟೇ ಜನ ಇರ್ಲಿಕ್ಕಿಲ್ಲಲ್ಲ, ಮತ್ತು ಜಾಸ್ತಿ ಜನ ಇರ್ಬೋದಂತ ಅಲ್ಲ,
ಜಾಸ್ತಿ ಜನ ಇರ್ಬೋದು, ಅಪ್ರಾಪ್ತರು ಇರ್ಬೋದು, ಇಲ್ಲದೆ ಇರಬಾರ್ದು ಅಂತೇನಿಲ್ಲ.
ಅಧಿಕಾರಿಗಳು ಇರ್ಬೋದು, ಜಾಸ್ತಿ ಜಾಸ್ತಿ ಜನ
Investigation should be very fair. Investigation ಬಹಳ ಟ್ರಾನ್ಸ್ಪರೆಂಟ್ ಆಗಿ, ಪಾರದರ್ಶಕವಾಗಿ, ಬಹಳ ಏನ್ ಹೇಳ್ತೀರಿ, ಎಫಿಷಿಯಂಟ್ ಆಗಿ ನಡಿಬೇಕಾಗುತ್ತೆ. ಯಾಕೆ ಅಂತಂದ್ರೆ ಇದು ಹಿಂದೆ ಕೇಳಿರದಂತಹ ಒಂದು ಹಗರಣ ನಮ್ಮ ಕರ್ನಾಟಕಕ್ಕೆ ತಗಲ್ಕೊಂಡಿರೋದು.
ಆದ್ರೆ ಇದು
ಮತ್ತೆ ಇದರಲ್ಲಿ ಒಂದು ಅಧಿಕಾರದ ದುರುಪಯೋಗ, ಎರಡು ಕಡೆಯಿಂದಲೂ ಅಧಿಕಾರದ ದುರುಪಯೋಗ, ಕೊಟ್ಟಿರುವ ಸ್ಥಾನಮಾನದ ದುರುಪಯೋಗ ಒಂದು. ಎರಡನೇದು ಪೀಪಲ್ ರೆಪ್ರೆಸೆಂಟೇಷನ್ ಆಕ್ಟ್ ಏನ್ ಹೇಳ್ತಾರೆ, ಜನಪ್ರತಿನಿಧಿತ್ವದ ಕಾಯ್ದೆ, ಅದರ ಒಂದು ದುರುಪಯೋಗ, ಅದರ ಕೆಳಗಡೆ ನೋಡ್ಬೇಕು ನಾವು.
ಚುನಾವಣಾ ಆಯೋಗವೂ ಕೂಡ ಇದನ್ನ ಸೀರಿಯಸ್ ಆಗಿ ನೋಟ್ ಮಾಡ್ಕೋಬೇಕು. ನ್ಯಾಷನಲ್ ಕಮಿಷನ್ ಫಾರ್ ವಿಮೆನ್ ಅವರಿಗೆ ಇದಕ್ಕಿಂತ ಒಂದು ದೊಡ್ಡ ಹಗರಣ ಇರ್ಕೂಡ್ದು ಇವತ್ತು ಕೆಲಸ ಮಾಡ್ಲಿಕ್ಕೆ. ಇಲ್ಲಿ ಪಕ್ಷಾತೀತವಾಗಿ ನಾನು ಯೋಚನೆ ಮಾಡಿ, ಇವತ್ತು ಯಾವುದೋ ಒಂದು ಪಕ್ಷದವರು ಅಂತ ಹೇಳೋ ಕಾರಣಕ್ಕೆ ಉಳಿದ ಪಕ್ಷದವರು ಕಲ್ಲೊಡೆಯೋದಲ್ಲ. It's a ಪಕ್ಷಾತೀತವಾದಂತಹ ಒಂದು ಹಗರಣ. ಎಲ್ಲರ ಕ್ಷೇಮ, ನಮ್ಮ ನಾಡಿನ ಕ್ಷೇಮ, ನಮ್ಮ ಸಂವಿಧಾನದ ಭದ್ರತೆ ಅಡಕತ್ರಿಯಲ್ಲಿರುವಂತಹ ಒಂದು ಹಗರಣ ಇದು. ಹಾಗಾಗಿ ನಾಗರಿಕ ಪ್ರಜ್ಞೆ ಇರುವಂತಹ ಪ್ರತಿ ಒಬ್ರು ಕೂಡ ನಮ್ಮ ಪ್ರಜಾಸತ್ತೆಯನ್ನ ಉಳಿಸ್ಕೊಳ್ಬೇಕು ಅಂತ ಹೇಳುವ ಜವಾಬ್ದಾರಿಯೊಡನೆ ಈ ಒಂದು ಹಗರಣದ ವಿರುದ್ಧ ಧ್ವನಿ ಮಾಡುವಂತದ್ದಾಗ್ಲೇಬೇಕಾದ್ರೆ.
ಆದ್ರೆ ಅದು ಒಂದು ಒಳ್ಳೆಯ ರಾಜಕೀಯ ಕುಟುಂಬ, ಆ ಕುಟುಂಬಕ್ಕೂ ಸಹ ಧಕ್ಕೆ ಬಂದಿರೋದಿಲ್ವ ಇದರಿಂದ? ಒಂದು ಒಳ್ಳೆಯ ರಾಜಕೀಯ ಕುಟುಂಬ ಅಂದರೆ ನಮ್ಮ ದೇಶಕ್ಕೆ ಬೇರೆ ಬೇರೆ ಕೊಡುಗೆಯನ್ನು ಕೊಟ್ಟಿರುವಂಥ ಕುಟುಂಬ ಬೇರೆ ಬೇರೆ ರಾಜಕಾರಣದಲ್ಲಿ, ಅಂಥ ಕುಟುಂಬದಲ್ಲಿ ಈ ರೀತಿಯ ಒಂದು ಘಟನೆ ಆದಾಗ ಆ ಕುಟುಂಬಕ್ಕೂ ಸಹ ಧಕ್ಕೆ ಬಂದಿರೋದಿಲ್ವ ಅಂತ?
ಖಂಡಿತವಾಗ್ಲೂ ಅಲ್ವಾ, ಅಲ್ಲ ಅನ್ನಕ್ಕಾಗುತ್ತಾ?
ಇಲ್ಲ.
ಯಾಕೆ ಅಂತಂದ್ರೆ ಆ ಒಂದು ಕುಟುಂಬದ ಬಗ್ಗೆಯೂ ನಮಗೆ ಅತ್ಯಂತ ಗೌರವ ಮೊದಲಿಂದ ಯಾಕಿದೆ ಅಂತಂದ್ರೆ, ನಮ್ಮ ನಾಡಿನ ಒಬ್ಬ ಏನು ಮುತ್ಸದ್ದಿ, ಈ ದೇಶದ ಪ್ರಧಾನಿಯಾದಂಥವ್ರು ಇದ್ದಂತಹ ಒಂದು ಕುಟುಂಬ, ಅಲ್ಲಿಯ ಸದಸ್ಯರು ಈ ನಾಡಿನ ಮುಖ್ಯಮಂತ್ರಿಗಳಾದಂಥದ್ದು, ಅವ್ರ ಬಗ್ಗೆ ಎಲ್ಲ ನಮಗೆ ಅಪಾರವಾದ ಗೌರವ ಇದೆ, ಅದಿಲ್ಲ ಅಂತಲ್ಲ. ಆದ್ರೆ ಅವರ ಕುಟುಂಬಕ್ಕೂ ಮಸಿ ಬಳಿಯುವಂತ ಕೆಲಸಗಳಾದ ಇದು ಎಲ್ಲರೂ ಕೂಡ ಒಂದು ಪ್ರಜ್ಞಾವಂತಿಕೆಯಲ್ಲಿ, ಧ್ಯಾನಾವಸ್ಥೆಯಲ್ಲಿ ಈ ಪ್ರಕರಣವನ್ನ ಮಮಕಾರಗಳಿಲ್ಲದೆ, ವ್ಯಾಮೋಹವಿಲ್ಲದೆ ನೋಡ್ಬೇಕು. ನಮ್ಮ ಧರ್ಮದವರು, ನಮ್ಮ ಜಾತಿಯವರು ಅಥವಾ ನಮ್ಮ ಮನೆಯವರು ಅಂತ ಹೇಳುವ ಕಾರಣಕ್ಕೆ ಹೇಸಿಗೆಯನ್ನ ನಾವು ಬಟ್ಟಲಲ್ಲಿ ಇಟ್ಕೊಂಡು ಮೇಜ್ ಮೇಲೆ ಇಟ್ಕೊಳಕ್ ಬರುತ್ತಾ?
ಇಲ್ಲ.
ಹೇಸಿಗೆ ಇರೋದು ತೊಳೆದ್ ಬಿಸಾಕ. ಇದು ಹೇಸಿಗೆ ಅಂತ ನಮ್ಗೆ ಅನ್ಸಿದ ಮೇಲೆ ಅದಕ್ಕೆ ಜಾತಿ, ಧರ್ಮ, ಪಕ್ಷದ ಒಂದು ಲೇಬಲ್ ಅಂಟಿಸ್ಲೇಬಾರ್ದು, ಅಸಹ್ಯ, ಅದು ಮರ್ಯಾದೆ ಹೋಗುತ್ತೆ. ಹೇಸಿಗೆಯನ್ನು ಹೇಸಿಗೆ ರೀತಿಯಾಗಿ ನೋಡ್ಬೇಕು.
ಹೌದು.
ಇದು ನಮ್ಮ ದೇಶಕ್ಕೆ ಅಂಟ್ಕೊಂಡಿರುವಂತಹ ಕಳಂಕ ಇದು.
ಇದ್ರ ಜೊತೆಯಲ್ಲಿ ಆ ವ್ಯಕ್ತಿ ಯಾರಿದ್ದಾರೆ, ಸ್ಪ್ರೆಡ್ ಮಾಡಿದಂತಹ ಒಂದು ಗುಂಪು ಏನಿದೆ, ಒಂದು ಗುಂಪು ಕೃತ್ಯ ನಡೆದಿರುತ್ತೆ, ಅವರನ್ನ ನಿಸ್ಸಂಶಯವಾಗಿ ನಿಸ್ಸಂದೇಹವಾಗಿ ಯಾವುದೇ ರೀತಿಯ ದಯೆ ದಾಕ್ಷಿಣ್ಯಗಳಿಲ್ಲದೆ ಇಡೀ ಗುಂಪನ್ನ ನಾವು ಕಾನೂನಿನ ಸಮಕ್ಷಮಕ್ಕೆ ತರುವಂತ ಕೆಲಸ ಮಾಡಲೇಬೇಕು. They are responsible for the degradation of the dignity of the women in Karnataka. Dignity ಅಥವಾ outraging the modesty of women ಅಂತ ಹೇಳುವಂಥದ್ದು ಏನಾದ್ರೂ ನಮ್ಮ IPC ಅಲ್ಲಿ ಬರ್ಕೊಂಡಿದ್ರೆ ಆ ಸೆಕ್ಷನ್ ಈ ಜನಗಳಿಗೆ ಖಂಡಿತವಾಗ್ಲೂ ಅನ್ವಯಿಸುತ್ತೆ. ಕೇವಲ ಈ ಮಹಿಳೆಯರನ್ನ ಬಳಸ್ಕೊಂಡಂತಹ ವ್ಯಕ್ತಿ ಇದ್ದಾರೆ, ಅವ್ರು ಮಾತ್ರ ಅಲ್ಲ, ಅವರು ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ ಇವರು ಆಗ್ತಾರೆ.
ಬಿಡುಗಡೆ ಮಾಡಿ.
ಅದೇ ರೀತಿ ಅಧಿಕಾರ ದಾಹಕ್ಕೋಸ್ಕರ, ಭ್ರಷ್ಟತೆಗೋಸ್ಕರ ವಾಮ ಮಾರ್ಗದಿಂದ ಸ್ಥಾನಮಾನವನ್ನ, ಹಣಕಾಸನ್ನ, ಆಸ್ತಿ ಪಾಸ್ತಿಯನ್ನ ಕಬಳಿಸ್ಲಿಕ್ಕೋಸ್ಕರ ಅಥವಾ ಒಬ್ಬ ರಾಜಕಾರಣಿಯ ಸಖ್ಯ ಬೆಳೆಸಿ ತಮ್ಮ ಒಂದು ಪ್ರಭಾವವನ್ನ ಹೆಚ್ಚಿಸ್ಕೊಳ್ಳಕ್ಕೋಸ್ಕರ ಯಾರಾದ್ರೂ ಅಧಿಕಾರಿಗಳು, ಮಹಿಳಾ ಅಧಿಕಾರಿಗಳು ಇಂತಹ ಲುಚ್ಚ ಕೆಲಸ ಮಾಡಿದ್ರೆ ಅವರನ್ನ ದಯೆ ದಾಕ್ಷಿಣ್ಯ ಇಲ್ಲದೆ ಅವರನ್ನ IPC sections ಕೆಳಗೆ ತರಬೇಕು. Not only disciplinary actions, ಏನು ಸಸ್ಪೆಂಡ್ ಮಾಡ್ಬಿಡೋದಲ್ಲ. ಅವರಿಂದಾಗಿ ನಮ್ಮ ದೇಶದ ಮಾನ ಮರ್ಯಾದೆ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹರಾಜಾಗೋಗಿದೆ. ಅದಕ್ಕೆ ಒಬ್ಬ ಜನಸಾಮಾನ್ಯನ ತೆರಿಗೆ ಹಣ ಖರ್ಚಾಗ್ತಾ ಇರುವಂಥದ್ದು, ಅವರಿಗೆ ಸಂಬಳ ಕೊಟ್ಟಿರುವಂಥದ್ದು, ವಾಹನಗಳು ಕೊಟ್ಟಿರುವಂಥದ್ದು, ಬಂಗ್ಲೆ ಕೊಟ್ಟಿರುವಂಥದ್ದು, ತುಟಿ ಭತ್ಯೆ ಕೊಡ್ತಾ ಇರುವಂಥದ್ದು, TA DA ಬಡ್ತಿ ಎಲ್ಲ ಕೊಡ್ತಾ ಇರುವಂಥದ್ದು ಒಬ್ಬ ತರಕಾರಿ ಮಾರುವ ಮೂಟೆ ಓರನ ಹಣಕಾಸಲ್ಲಿ. GST, CST, income tax ಇವೆಲ್ಲ ಕೊಡುವಂತ ಹಣದಲ್ಲಿ ಇವ್ರಿಗೆ ಸಂಬಳ ಕೊಟ್ಟ ಮೇಲೆ ಅನಗತ್ಯವಾಗಿ ತಮ್ಮ ವಾಮ ಮಾರ್ಗದಲ್ಲಿ ಹಣವನ್ನ ಪಡೆಯುವಂಥದ್ದು ಅಥವಾ ಒಬ್ಬನ ಪ್ರಭಾವಕ್ಕೆ ಒಳಪಡುವಂತ ಅವಶ್ಯಕತೆ ಏನಿರುತ್ತೆ?
ಹೌದು ಹೌದು ಹೌದು.
ಅವರ ಕೈಯಲ್ಲಿ ನಾವು ಸಮಯದ ಬೊಂಬೆಗಳಾಗ್ಬಿಟ್ವಿ ಅಂತ ಹೇಳಕ್ ಬರುತ್ತಾ?
ಇಲ್ಲ.
ಹೇಳ್ಬಾರ್ದು ಒಬ್ಬ ಅಧಿಕಾರಿಣಿ ನಾವು ಕೈಗೊಂಬೆಗಳಾಗ್ಬಿಟ್ವಿ ಅಂತ ಹೇಳೋದಾದ್ರೆ ಯಾಕೆ ಅಧಿಕಾರಿ ಆಗಿರ್ಬೇಕು ಹೇಳಿ? ಹಾಗಾದ್ರೆ ನಮ್ಮನ್ ಕಾಪಾಡಕ್ಕೆ ಯಾರು ಬರ್ತಾರೆ ಹೇಳಿ? ಪರಿಸ್ಥಿತಿಯ ಕೈಗೊಂಬೆ ಆಗ್ಬಿಟ್ವಿ ಅಂತ ಹೇಳ್ಬಿಟ್ಟು ಬ್ರಾತಲ್ ನಡ್ಸಕ್ಕಾಗತ್ತೇನ್ರಿ?
ಬ್ರಾಥೆಲ್ ನಡೆಸಿದ್ರೆ ignorance of law cannot be excused. ಅದರಲ್ಲೂ ಸ್ಪೆಷಲಿ ಎಜುಕೇಟೆಡ್ ಆಗಿರುವಂತವ್ರು ಅಧಿಕಾರಿಗಳಿಗೆ ಕಾನೂನು ಗೊತ್ತಿಲ್ಲ ಅಂತ ಹೇಳಕ್ ಬರೋದಿಲ್ಲ. ಅವ್ರಿಗೆ ಪ್ರೊಟೆಕ್ಷನ್ ಇಲ್ಲ ಅಂತ ಅವ್ರು ಕ್ಲೇಮ್ ಮಾಡಕ್ಕಾಗತ್ತಾ? ಹಾಗಾದ್ರೆ ಅವ್ರು ಯಾವ ಪ್ರೊಟೆಕ್ಷನ್ ಅನ್ನ ನಮ್ ಜನಕ್ಕೆ ಕೊಡ್ತಾರೆ? ಇದೆಲ್ಲವೂ ಪ್ರಶ್ನೆಗಳಾಗಿ ಉಳ್ಕೊಳ್ಬಾರ್ದು. ಇದಕ್ಕೆ ಉತ್ತರವನ್ನ ನಮ್ಮ ನ್ಯಾಯಪೀಠ ಖಂಡಿತವಾಗ್ಲೂ ಕೊಡುತ್ತೆ ಅಂತ ಹೇಳುವಂತಹ ನಂಬಿಕೆ ನಮ್ದು. ಆದ್ರೆ ಬೇರೆ ಬೇರೆ ರೀತಿಯಾದಂತಹ ಆಯಾಮದಿಂದ ಈ ಒಂದು ಪೆನ್ ಡ್ರೈವ್ ಹಗರಣವನ್ನ ನೋಡ್ಬೇಕು. ಎಲೆಕ್ಷನ್ ಕಮಿಷನ್ ಆಗ್ಬೋದು, ವಿಮೆನ್ ಕಮಿಷನ್ ಆಗ್ಬೋದು, ಸರ್ಕಾರ ಆಗ್ಬೋದು, ಅಥವಾ ಕನ್ಸರ್ನ್ಡ್ ಡಿಪಾರ್ಟ್ಮೆಂಟ್ಗಳಾಗ್ಬೋದು, ಅಥವಾ ಜುಡಿಷಿಯರಿ ಆಗ್ಬೋದು, ಜೊತೆಯಲ್ಲಿ ಮಾಧ್ಯಮದವರು ಕೂಡ ಬಹಳ ಗಂಭೀರವಾಗಿ ತಮ್ಮ ಪಾತ್ರಗಳನ್ನ ವಹಿಸ್ಬೇಕು ಅಂತ ಹೇಳುವಂಥದ್ದು. ಇದೊಂದು ಸಂಘಟಿತವಾದಂತಹ ಒಂದು ಆಗ್ರಹ ಆಗ್ಲಿ ಅಂತ ಹೇಳೋದಷ್ಟೇ ನನ್ನ ಇವತ್ತಿನ ಒಂದು ಒತ್ತಾಯ.
ಆಗಲಿ. ಇಷ್ಟೋ ತನಕ ಏನು ಪೆನ್ಡ್ರೈವ್, ಸೆಕ್ಸ್ ಪೆನ್ಡ್ರೈವ್ ಬಗ್ಗೆ ಸಾಕಷ್ಟು ವಿವರಣೆಯನ್ನು ಕೊಟ್ರಿ. ಆದಷ್ಟು ಬೇಗ ಇಂಥ ತಪ್ಪುಗಳು ನಮ್ಮ ದೇಶದಲ್ಲಿ ನಡೀದೇ ಇರಲಿ, ಇನ್ನಾದರೂ ಜನ ತಿದ್ಕೊಳ್ಳಿ, ರಾಜಕಾರಣಿಗಳು ಸಾಮಾನ್ಯರನ್ನು ಬಳಕೆ ಮಾಡೋದನ್ನು ನಿಲ್ಲಿಸಲಿ, ಅಧಿಕಾರಿಗಳು, ಇಂಥ ಅಧಿಕಾರಿಗಳು ಸಹ ಬುದ್ಧಿ ಕಲೀಲಿ ಇದರಿಂದ ಅಂತ ಹೇಳ್ತಾ ಇಷ್ಟೊತ್ತು ನಮ್ಮೊಂದಿಗೆ ಈ ವಿಷಯವನ್ನು ವಿಸ್ತಾರವಾಗಿ ಮಾತನಾಡಿದ್ದಕ್ಕೆ ಪ್ರೀತಿಪೂರ್ವಕ ಧನ್ಯವಾದಗಳು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಸ್ಟ್ಯಾನ್ಲಿ ಸರ್ ಅವರಿಗೆ ವಿಶೇಷವಾಗಿ ವಂದನೆಗಳು. ನಮಸ್ತೆ.